ಅಡುಗೆ ಅನಿಲ ಪಡೆಯಲು ಡಿಸೆಂಬರ್ ಮೂವತ್ತೊಂದರೊಳಗೆ ಇ ಕೆವೈಸಿ ಆಧಾರ್ ಲಿಂಕ್ ಮಾಡಿಸದಿದ್ದರೆ ಸಿಲಿಂಡರ್ ವಿತರಣೆಯನ್ನ ನಿಲ್ಲಿಸಲಾಗುವುದು. ಹೌದು, ಇದು ಬ್ಯಾಂಕ್ ಖಾತೆ, ಪಡಿತರ ಅಕ್ಕಿ, ಬೆಳೆ ವಿಮೆ ಪರಿಹಾರ ಸೇರಿದಂತೆ ಸರ್ಕಾರಿ ಸೌಲಭ್ಯಗಳ ದುರ್ಬಳಕೆ ಕಡಿವಾಣ ಹಾಕಲು ಇ ಕೆವೈಸಿ ಆಧಾರ್ ಲಿಂಕ್ ಕಡ್ಡಾಯ. ಈಗ ಅಡುಗೆ ಅನಿಲ ಸಂಪರ್ಕ ಫಲಾನುಭವಿಗಳಿಗೂ ಇ ಕೆವೈಸಿ ಆಧಾರ್ ಲಿಂಕ್ ಕಡ್ಡಾಯ ಮಾಡಿರುವುದರಿಂದ ಅಡಿಗೆ ಅನಿಲ ವಿತರಣೆ ಮಾಡುವ ಅಂಗಡಿ ಮುಂದೆ ಸರದಿ ಸಾಲಿನಲ್ಲಿ ನಿಂತು ಇ ಕೆವೈಸಿ ಮಾಡಿಸಲು ಮುಗಿಬಿದ್ದಿದ್ದಾರೆ. ಪಡಿತರ ಅಕ್ಕಿ, ಅಡಿಗೆ ಅನಿಲ, ಬೆಳೆ ಪರಿಹಾರ, ಬೆಳೆ ವಿಮೆ ಫಲಾನುಭವಿಗಳ ಹೆಸರಿನಲ್ಲೂ ಸರ್ಕಾರಿ ಸೌಲಭ್ಯ ಪಡೆಯುತ್ತಿದ್ದವರಿಗೆ ಇ ಕೆವೈಸಿಯಿಂದ ಬ್ರೇಕ್ ಬೀಳಲಿದೆ. ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ರು ನಷ್ಟವನ್ನುಂಟು ಮಾಡುತ್ತಿದ್ದು, ಇದರಿಂದ ಸರ್ಕಾರ ಫಲಾನುಭವಿಗಳ ಆಧಾರ್ ಕಾರ್ಡ್ ಹಾಗೂ ಹೆಬ್ಬೆಟ್ಟಿನ ಗುರುತು ಪಡೆಯುವ ಮೂಲಕ ಸರ್ಕಾರಿ ಸೌಲಭ್ಯಗಳಿಗೆ ಕಡ್ಡಾಯವಾಗಿ ಇ ಕೆವೈಸಿನ ಜಾರಿಗೊಳಿಸಿದೆ. ಬ್ಯಾಂಕ್ ಗ್ರಾಹಕರಿಗೆ ಇ ಕೆವೈಸಿ ಕಡ್ಡಾಯ ಎಂಬುದು ಗೊತ್ತು. ಇದೀಗ ಸರ್ಕಾರದ ಸಬ್ಸಿಡಿ ಗ್ಯಾಸ್ ಸಿಲಿಂಡರ್ ಪಡೆಯಲು ಸಹ ಇ ಕೆವೈಸಿಯನ್ನ ಕಡ್ಡಾಯಗೊಳಿಸಲಾಗಿದೆ. ಒಂದರಿಂದ ಒಂದಕ್ಕಿಂತ ಹೆಚ್ಚು ಗ್ಯಾಸ್ ಸಿಲಿಂಡರ್ ಸಂಪರ್ಕ, ಗೃಹ ಬಳಕೆ ಸಿಲಿಂಡರ್ ಸಂಪರ್ಕವನ್ನು ದುರ್ಬಳಕೆಯಾಗುವುದನ್ನು ತಪ್ಪಿಸಲು ಗ್ರಾಹಕರ ಇ ಕೆವೈಸಿ ಅಪ್ಡೇಟ್ ಮಾಡುವಂತೆ ಕೇಂದ್ರ ಸರ್ಕಾರ ಗ್ಯಾಸ್ ಏಜೆನ್ಸಿಗಳಿಗೆ ಸೂಚನೆಯನ್ನ ನೀಡಿದೆ. ಗ್ರಾಹಕರ ಬೆರಳು ಗುರುತು ಮತ್ತು ಮುಖಚೆಹರೆಯನ್ನ ಮಾತ್ರ ಪರಿಗಣಿಸಿ ಇ ಕೆವೈಸಿ ಅಪ್ಡೇಟ್ ಮಾಡಬೇಕೆಂಬುದು ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ತೈಲ ಕಂಪನಿಗಳಿಗೆ ಎರಡು ವಾರದ ಹಿಂದೆ ಆದೇಶವನ್ನ ಮಾಡಿದ್ದು, ವರ್ಷಾಂತ್ಯದೊಳಗೆ ಪೂರ್ಣಗೊಳಿಸಬೇಕೆಂದು ಸೂಚನೆಯನ್ನ ನೀಡಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಸಂಪರ್ಕ ಪಡೆದಿರುವ ಗ್ರಾಹಕರಿಗೂ ಇ ಕೆವೈಸಿ ಅನ್ವಯವಾಗಲಿದೆ. ವರ್ಗಾವಣೆಗೆ ಅವಕಾಶ. ಒಂದು ವೇಳೆ ಈಗಾಗಲೇ ಅಡುಗೆ ಅನಿಲ ಫಲಾನುಭವಿ ಮೃತಪಟ್ಟಿದ್ದರೆ, ಯಾರದೋ ಹೆಸರಿನಲ್ಲಿ ಅನಿಲ ಸಂಪರ್ಕವಿದ್ದು ಮತ್ತೊಬ್ಬರು ಬಳಕೆ ಮಾಡ್ತಿದ್ದರೆ ಅವರಿಗೆ ಇ ಕೆವೈಸಿ ಆಗುವುದಿಲ್ಲ. ಕುಟುಂಬದ ಬೇರೆ ಸದಸ್ಯರು ಬಳಕೆ ಮಾಡುತ್ತಿದ್ದರೆ ಸಂಪರ್ಕವನ್ನು ಅಡುಗೆ ಅನಿಲ ವಿತರಕರಿಗೆ ಅಗತ್ಯ ದಾಖಲೆಗಳನ್ನು ನೀಡಿ ತಮ್ಮ ಹೆಸರಿಗೆ ವರ್ಗಾವಣೆಯನ್ನ ಮಾಡಿಕೊಳ್ಳಬಹುದು. ನಿಜವಾದ ಗ್ರಾಹಕರಿಗೆ ಮಾತ್ರ ಸಬ್ಸಿಡಿ ಸಿಲಿಂಡರ್ ಸಿಗಬೇಕೆನ್ನುವುದು ಈ ಕೆವೈಸಿ ಉದ್ದೇಶ ಎನ್ನುತ್ತಾರೆ ಗ್ಯಾಸ್ ಏಜೆನ್ಸಿಯ ಮಾಲೀಕರೊಬ್ಬರು. ಗ್ಯಾಸ್ ಸಿಲಿಂಡರ್ಗೆ ಈ ಕೆವೈಸಿ ಮಾಡಿಸುವುದು ಕಡ್ಡಾಯ ಎಂದು ಘೋಷಿಸಿದೆ. ಈ ಕೆವೈಸಿಯನ್ನ ಮಾಡಿಸದಿದ್ರೆ ಸದ್ಯ ದೊರೆಯುತ್ತಿರುವ ಸಬ್ಸಿಡಿ ನಿಲ್ತದೆ. ಸರ್ಕಾರವು ಈ ಕೆವೈಸಿ ಮಾಡಿಸಲು ಈಗಾಗಲೇ ನವೆಂಬರ್ ಇಪ್ಪತ್ತೈದರಿಂದ ಅವಕಾಶವನ್ನ ನೀಡಿದೆ. ಈ ಕೆವೈಸಿಯನ್ನ ಮಾಡಿಸಲು ಡಿಸೆಂಬರ್ ಮೂವತ್ತೊಂದರವರೆಗೂ ಅವಕಾಶವಿದೆ. ಮೂವತ್ತೊಂದನೇ ಡಿಸೆಂಬರ್ ಒಳಗೆ ಗ್ಯಾಸ್ ಏಜೆನ್ಸಿ ಕಚೇರಿಯಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಈ ಕೆವೈಸಿಯನ್ನ ಮಾಡಿಕೊಡಲಾಗುವುದು. ಈ ಕೆವೈಸಿ ಮಾಡಿಸದಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಗ್ಯಾಸ್ ಸಿಲಿಂಡರ್ ವಿತರಣೆ ಹಾಗೂ ಸಬ್ಸಿಡಿಯು ಕಡಿತಗೊಳ್ಳುತ್ತಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ. ಬೆಳಗ್ಗೆ ಐದು ಗಂಟೆಗೆ ಬರುವ ಬಳಕೆದಾರರು ಮೈಕರಿಯುತ್ತ ಚುಮು ಚುಮು ಚಳಿಯಲ್ಲಿ ನಡುಗುತ್ತಾ ಸರತಿ ಸಾಲಿನಲ್ಲಿ ನಿಂತು ಕಾಯುವಂತಹ ಪರಿಸ್ಥಿತಿ ಉಂಟಾಗಿದೆ. ಇದಲ್ಲದೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮಾಡಿಸಬೇಕೆಂದು ಕೇಂದ್ರ ಸರ್ಕಾರ ಆದೇಶವನ್ನು ಸಹ ನೀಡಿದೆ. ಆದರೂ ಇತ್ತ ಸಾವಿರಾರು ಜನಸಂಖ್ಯೆಯುಳ್ಳ ಕ್ಷೇತ್ರದಲ್ಲಿ ಡಿಸೆಂಬರ್ ಮೂವತ್ತೊಂದು ಬಹಳ ಕಡಿಮೆ ಅವಧಿ ಆಗ್ತದೆ. ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಅವಧಿಯನ್ನು ಕೊಡಬೇಕೆಂದು ಆಗ್ರಹಿಸಿದರು. Mounesh Achar, N K S T V four, Challakere.
ಅದಕ್ಕೋಸ್ಕರ ಮೂವತ್ತೊಂದು ಡಿಸೆಂಬರ್ ಲಾಸ್ಟ್ ಕೊಟ್ಟಿರೋದ್ರಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಿದೆ. ರಾತ್ರಿ ನಾಲ್ಕು ಗಂಟೆಗೆ ಬಂದು ಕುಂತಿರ್ತಕ್ಕಂಥ ಸ್ನೇಹಿತರೆಲ್ಲ ಅಲ್ಲಿ ಕುಂತಿದ್ದಾರೆ. ಅದರಲ್ಲಿ ಸರ್ವರ್ ಬ್ಯುಸಿ ಇರ್ತತೆ, ಹೆಬ್ಬೆಟ್ಟು ತಗೊಂಬೋದಿಲ್ಲ. ವಯಸ್ಸಾಗಿರೋದು ಹೆಬ್ಬೆಟ್ಟು ತಗೊಂಬೋದಿಲ್ಲ. ಆಮೇಲೆ ಹತ್ತು ತಡ ಅದನ್ನು ಹಾಕಿದ್ರು ಕೂಡ ನಿಮ್ಮದು ಬರಲಿಲ್ಲ ಬರಲಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ಏನಾದರೂ ಮಾರ್ಗ, ಇದು ಕಣ್ಣಿಂದಾಗಲಿ ಬೇರೆ ಆಗಲಿ ತಗೊಂಡು, ಇಲ್ಲಾಂದರೆ ಒ ಟಿ ಪಿಯನ್ನು ತಗೊಂಡು ನಮಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಸ ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಂತೀನಿ. ಯಾಕೆ ಅಂತ ಹೇಳಿದರೆ ಹೆಣ್ಮಕ್ಳು ನಾಲ್ಕು ಗಂಟೆಗೆ ಬಂದು ಕುತ್ಕೊತಾರೆ. ಇಲ್ಲಿ ಹುಳ ಉಪ್ಪಡೆ ಇದ್ದರೂ ಕೂಡ ಅದು ಏನು ಅದು ಲೆಕ್ಕಕ್ಕೆ ಬರ್ದಂಗೆ ಇದು ಮಾಡ್ತಾರೆ.
ಚಳಿ ಬೇರೆ, ಚಳಿ.
ಗ್ಯಾಸಿಂದ ಮಾತ್ರ ನೀವೇನು ಕಾನೂನು ಮಾಡಿದರೆ ನಾವು ಒಪ್ತೀವಿ, ಆದರೆ ಈ ಕಾನೂನನ್ನು ಸೊಡಲಿಸಿ ನಮಗೆ ಈಗ ಯಾರಿದ್ದಾರೆ ಅವರಿಗೆ ಬೇಕಿದ್ರೆ ಕಾರ್ಡನ್ನು ಅವ್ರು ತಗೊಳ್ಳಿ, ಒ ಟಿ ಪಿ ತಗೊಳ್ಳಿ. ಬರೀ ಹೆಬ್ಬೆಟ್ಟು ಅಂತ ಹೇಳಿದರೆ ಈಗ ವಯಸ್ಸಾಗಿ ನಂದೇ ವಯಸ್ಸಾಗಿದೆ, ನಾಲ್ಕು ತಡ ಬಂದಿದ್ದೀನಿ, ನನಗೆ ಹೆಬ್ಬೆಟ್ಟುಗಳೇ ಬಂದಿಲ್ಲ. ಈಗ ಹೆಬ್ಬೆಟ್ಟು ಬಂದಿಲ್ಲ ಸರ್, ನಾವೇನು ಮಾಡೋಣ, ಇನ್ನೊಂದು ತಡ ಬರ್ರಿ ಇನ್ನೊಂದು ತಡ ಬರ್ರಿ ಅಂತಾರೆ. ಅಲ್ಲಿ ಅಷ್ಟೊತ್ತಿಗೆ ಸರ್ವರ್ ಸರ್ವರ್ ಬಿಸಿ ಆಗುತ್ತತೆ. ಇಂಥ ತೊಂದರೆಗಳಾಗ್ತಿದ್ದಾವೆ. ಕೇಂದ್ರ ಸರ್ಕಾರ ಗಮನಿಸಿ ಇದ್ರ ಬಗ್ಗೆ ಒಂದು ಮಾಡ್ಕೊಂಡು ಪ್ರತಿದಿನಾನು ಬಂದು ಇಲ್ಲಿ ಕಾದು ಅವ್ರ ಕೂಲಿ ಆಗಲಿ ಅವ್ರ ಮನೆ ಕೆಲಸ ಆಗಲಿ ತುಂಬ ತೊಂದರೆ ಆಗ್ತಿದೆ. ಇದನ್ನೆಲ್ಲ ಗಮನ ಇಟ್ಕೊಂಡು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಒಳ್ಳೆ ಕಾನೂನನ್ನು ಮಾಡಿ ಈ ಡೇಟನ್ನು ಮುಂದುವರಿಸಿ ಬೇರೆ ಒಂದು ಸುಲಭವಾಗಿರ್ತಕ್ಕಂಥ ಮಾರ್ಗವನ್ನು ಕಲ್ಪಿಸ್ಕೊಡ್ಬೇಕಾಗಿ ಆ ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ. ಮೊಹಮ್ಮದ್ ಅನ್ವರ್, ಮೈನಾರಿಟಿ ಅಧ್ಯಕ್ಷ, ಕಾಂಗ್ರೆಸ್ಸು ಘಟಕ, ಚಳ್ಳಕೆರೆ.